ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ನೋಡಿ, ಇವತ್ತು ಉಯ್ಯಂಬಳ್ಳಿ ಗ್ರಾಮದ ಯಜಮಾನರುಗಳು ಹಾಗೆ ಸ್ನೇಹಿತರುಗಳು ಮತ್ತು ಅಣ್ಣ ತಮ್ಮಂದಿರು ಒಂದು ದಿನ ಒಂದು ನಮ್ಮ ಹತ್ತಿರದಲ್ಲಿರ್ತಕ್ಕಂಥ ಒಂದು ದೇವಸ್ಥಾನಗಳು ಹಾಗೂ ಹಲವಾರು ಪ್ರಸಿದ್ಧ ಸ್ಥಾನಗಳು ನಮ್ಮ ಹತ್ತಿರದಲ್ಲಿದ್ದರೂ ಕೂಡ ಹೋಗೋಕ್ಕಾಗಿಲ್ಲ. ಅಂಥ ಸಮಯಗಳಲ್ಲಿ ನಾವು ಬಿಡುವು ಮಾಡ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಸಾಮಾನ್ಯವಾಗಿ ಒಂದು ವರ್ಷದಲ್ಲಿ ಈ ಕೊಂಗಳಿ ಬೆಟ್ಟ ಮತ್ತು ನಂಜನಗೂಡು ಈ ಥರ ಹೋಗ್ತಕ್ಕಂಥ ಪದ್ಧತಿ, ಮಾದಪ್ಪನ ಬೆಟ್ಟ ಇಂಥ ಪದ್ಧತಿ. ಅದೇ ರೀತಿ ಈ ವರ್ಷವೂ ಕೂಡ ನಾನು ಅವ್ರ ಜೊತೆ ಬಂದೆ. ಬಂದಾಗ ವಿಶೇಷವಾಗಿ ನಮ್ಮ ಹತ್ತಿರದಲ್ಲಿರ್ತಕ್ಕಂಥ ಹಿಮ್ಮದ್ ಗೋಪಾಲಸ್ವಾಮಿ ಬೆಟ್ಟ ಇದನ್ನು ನೋಡಿರಲಿಲ್ಲ. ಹಾಗಾಗಿ ಅವರ ಜೊತೆ ನಾನು ಈ ಒಂದು ಹಿಮ್ಮದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಬಂದ್ವಿ. ಈ ಒಂದು ಹಿಮ್ಮದ್ ಗೋಪಾಲಸ್ವಾಮಿ ಬೆಟ್ಟದಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ, ಅಲ್ಲಿ ಯಾವುದೇ ರೀತಿಯಾದಂಥ ಐಷಾರಾಮಿ ಕಾರ್ಗಳು ಕೂಡ ಬಂದರೂ ಅವರು ಬೆಟ್ಟಕ್ಕೆ ಬಿಡುವಂಥ ಅವಕಾಶ ಇರಲ್ಲ. ಸರ್ಕಾರಿ K S R T C ಬಸ್ಗಳು ಮಾತ್ರ ಇಲ್ಲಿ ಹೋಗಲಿಕ್ಕೆ ಅವಕಾಶ ಇದೆ. ಎಲ್ಲರಿಗೂ ಕೂಡ ತುಂಬ ಅನುಕೂಲತೆಯಿಂದ ಮಾಡಿಕೊಟ್ಟಿದ್ದಾರೆ. ಒಂದು ಟಿಕೆಟ್ ಬೆಲೆ ಎಪ್ಪತ್ತು ರೂಪಾಯಿನ ಮಾಡಿದ್ದಾರೆ. ಮಕ್ಕಳಿಗೆ ಅರ್ಧ ಚಾರ್ಜು, ಹಾಗೆಯೇ ಮಹಿಳೆಯರಿಗೆ ಈಗಿನ ಘನ ಸರ್ಕಾರದ ಯೋಜನೆಯಂತೆ ಫ್ರೀ ಇದೆ. ಮತ್ತು ಈ ಬೆಟ್ಟದಲ್ಲಿ ವಿಶೇಷತೆ ಏನಪ್ಪ ಅಂದರೆ, ರೋಡು ಒಂದೇ ರೀತಿ ಒಂದೇ ತುಂಬ ಕ್ರಿಟಿಕಲ್ ರಸ್ತೆ ಆಗಿರ್ತದೆ. ಬೆಟ್ಟ ಗುಡ್ಡಗಳು ತುಂಬ ನೋಡಲು ತುಂಬ ಭಯಂಕರವಾಗಿ ಕಾಣಿಸ್ತವೆ ಸ್ನೇಹಿತರೆ. ಹಾಗೆ ಇಲ್ಲಿನ ವಿಶೇಷತೆ ಏನಪ್ಪ ಅಂತಂದರೆ, ಜನ ನೇರವಾಗಿ ರಸಮಂಜರಿಯವಾದಂಥ ಒಂದು ದೃಶ್ಯವನ್ನು ಕಣ್ಣು ತುಂಬಿಸ್ಕೋಬೋದು. ಹಾಗೆ ನೋಡಿ, ಇದು ತುಂಬ ನಮ್ಮ ಗ್ರಾಮಕ್ಕೆ ತುಂಬ ಹತ್ತಿರದಲ್ಲಿರ್ತಕ್ಕಂಥ ಒಂದು ದೇವಸ್ಥಾನ ಹಿಮ್ಮದ್ ಗೋಪಾಲಸ್ವಾಮಿ ಬೆಟ್ಟ. ಹಲವಾರು ಜನರಿಗೆ ಗೊತ್ತೇ ಇಲ್ಲ ಇದು. ಸಾಮಾನ್ಯವಾಗಿ ಹಲವಾರು ಜನರು ಇಲ್ಲಿಗೆ ಬರೋದೇ ಇಲ್ಲ. ಇಲ್ಲಿ ನೋಡಿ, ವಿಶೇಷವಾಗಿ ಎಲ್ಲ ರೀತಿಯ ಪ್ರಾಣಿಗಳು ಕೂಡ ಇರ್ತವೆ, ಬಟ್ ಕಾಣಲಿಕ್ಕಿಲ್ಲ. ನಾವು ಬರುವಾಗ ಒಂದೆರಡು ಆನೆಗಳನ್ನ ನೋಡಿದವು. ಸ್ವಲ್ಪ ಚಿಕ್ಕ ಆನೆಗಳು ಇದು ಬೆಟ್ಟಗಳ ಮೇಲೆ ವಾಸಿಸ್ತಕ್ಕಂಥವು, ತುಂಬ ಕಡಿಮೆ ಇರ್ತಕ್ಕಂಥ ಜಾಗ. ಬಸ್ಗಳು ಒಂದೇ ಬಸ್ಸು ಓಡಾಡೋಂಥ ಜಾಗ ಟರ್ನಲ್ಲಿ ಜಾಗ ಇರ್ತದೆ. ಆದರೆ ಅವ್ರಿಗೆ ಟೆಕ್ನಿಕಲಾಗಿ ಅವ್ರಿಗೆ ಇದು ಕೊಟ್ಟಿರ್ತಾರೆ, ಅದನ್ನು ನೋಡ್ಕೊಂಡು ಅವರು ಯಾವ ಟರ್ನಲ್ಲಿ ಬಸ್ ಬರುತ್ತೆ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಾಗುತ್ತೆ. ಹಾಗಾಗಿ ಅವ್ರನ್ನ ಇದನ್ನು ಮಾಡ್ತಾರೆ. ಇದು ನಮ್ಮ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದ ಕೊನೆ, ಈ ದೇವಸ್ಥಾನದ ಒಂದು ಮುಂದೆ ಹೋಗ್ತಕ್ಕಂಥ ಒಂದು ಜಾಗ. ನಾನು ಒಂದು ಜಾಗದಲ್ಲಿ ಚಪ್ಪಲಿಯನ್ನು ಬಿಟ್ಟು ಮುಂದೆ ಸಾಗಲಿಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ಹೋಗ್ತಾ ಇಲ್ಲಿ ಮೇಲಕ್ಕೆ ಅಂತ ಅಪ್ಪೇನಿಲ್ಲ, ಸಾಧಾರಣವಾದಂಥ ಒಂದು ಮೆಟ್ಟಿಲುಗಳ ಒಂದು ಇದಿದೆ. ಹಾಗಾಗಿ ಇಲ್ಲಿ ನಾವು ಬರ್ತಕ್ಕಂಥ ಪ್ರವಾಸಿಗರು ಆಗ ಸುತ್ತಮುತ್ತ ಬೇರೆ ದೂರದಿಂದ ಬರ್ತಕ್ಕಂಥವ್ರು ಕೂಡ ಇಲ್ಲಿಗೆ ಧಾವಿಸ್ತಾರೆ. ಆದರೆ ನಮಗೆ ದುರದೃಷ್ಟ, ನಾವು ಇಂಥ ಜಾಗಗಳಿಗೆ ಬರಲಿಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವಾಗ ನಾವು ಈ ಒಂದು ಜಾಗಕ್ಕೆ ಬಂದು ದೇವಸ್ಥಾನವನ್ನು ಕಣ್ತುಂಬಿಸ್ಕೊತಾ ಇದ್ದೀವಿ. ತಾವು ಕೂಡ ವಿಡಿಯೋ ನೋಡ್ತಕ್ಕಂಥ ಎಲ್ಲರೂ ಕೂಡ ಈ ಒಂದು ಜಾಗಕ್ಕೆ ಹೋಗದೇ ಇದ್ದರೆ ಮತ್ತೊಮ್ಮೆ ಭೇಟಿ ಕೊಡಿ ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಬನ್ನಿ ದೇವಸ್ಥಾನದ ವಿಡಿಯೋ ನೋಡೋಣ. ಗ್ರಾಮದ ಎಲ್ಲ ಮುಖಂಡರ ಜೊತೆ ನೋಡಿ, ಎಲ್ಲ ಮುಖಂಡರು ಕೂಡ ಈ ಒಂದು ದೇವಸ್ಥಾನದ ಎದುರಿಗೆ ಕುಳಿತು ಫೋಟೋ ತೆಗೆಸ್ಕೊಳ್ಳೋಕೆ ಒಂದು ನೆನಪಿಗಾಗಿ ಫೋಟೋ ತೆಗೆದುಕೊಳ್ಳಾಯ್ತು.
ನನ್ ತೆಗೆಯೋರು ಯಾರಿಲ್ಲ.
ಸಾಮಾನ್ಯವಾಗಿ ಮಧ್ಯಾಹ್ನ ಆದರೂ ಕೂಡ ಹಿಮ ತುಂಬಿಕೊಂಡಿರ್ತದೆ. ಅದಕ್ಕೋಸ್ಕರ ಇದಕ್ಕೆ ಹಿಮದ ಗೋಪಾಲ ಸ್ವಾಮಿ ಬೆಟ್ಟ ಅಂತ ಕರೀತಾರೆ ಅನ್ಕ ಅನ್ಕೊಂಡಿದ್ದೀನಿ. ಕೆಂಪರಾಜ್ ಅವರು ನೋಡಿ ಬೆಟ್ಟದ ಸೈಡು, ಬೆಟ್ಟದಲ್ಲಿ ದೇವಸ್ಥಾನದ ಸುತ್ತ ವಿಶಾಲವಾದಂಥ ಒಂದು ಜಾಗವನ್ನು ಮಾಡಿದ್ದಾರೆ. ಇದು ಬಂಡೆ, ಬಂಡೆ ಮೇಲೆ ದೇವಸ್ಥಾನವನ್ನ ಕಟ್ಟಿರ್ತಕ್ಕಂಥ ಒಂದು ದೃಶ್ಯ. ಹಿಂದಿನ ಹಳೆಯ ಕಾಲದ ಒಂದು ದೇವಸ್ಥಾನ ಆಗಿರ್ತದೆ. ನೀವು ನೋಡಿದಾಗಲೇ ಗೊತ್ತಾಗುತ್ತೆ ಸ್ನೇಹಿತರೆ. ಇಂಥ ದೇವಸ್ಥಾನಗಳನ್ನ ಹಳೆಯ ಕಾಲದಲ್ಲಿ ರಾಜ ಮಹಾರಾಜರುಗಳು ವಿಶೇಷವಾದ ಒಂದು ರೀತಿಯಲ್ಲಿ ಇತಿಹಾಸದ ಪುಟಗಳಿರ್ತಕ್ಕಂಥ ಒಂದು ದೇವಸ್ಥಾನಗಳಿವು. ಯಾವ ರೀತಿ ಶುದ್ಧವಾಗಿ ಕಟ್ಟಿರ್ತಾರೆ ಅಂತಕ್ಕಂಥ ನಿಮಗೆ ಗೊತ್ತಿರುವಂಥ ಒಂದು ವಿಚಾರ ಸ್ನೇಹಿತರೆ. ಹಾಗೆ ನೋಡಿ, ದೇವಸ್ಥಾನದ ಕಾರು ಅದು ದೇವಸ್ಥಾನದ ಕಡೆ ಅವ್ರದ್ದು, ಬೇರೆಯವ್ರು ಬಿಡೋಕ್ಕಿಲ್ಲ. ನೋಡಿ ಇಲ್ಲಿ ವಿಶಾಲವಾದಂಥ ಸುತ್ತಮುತ್ತಲ ಜಾಗ, ದೇವಸ್ಥಾನದ ಹೊರಾಂಗಣ ಇದು. ಆ ಕಡೆ ಎಲ್ಲ ಬೆಟ್ಟ ಇರುತ್ತೆ, ಈ ಕಡೆ ಎಲ್ಲ ಬೆಟ್ಟ ಇರುತ್ತೆ. ನೋಡಿ ಸುತ್ತ ಯಾವ ರೀತಿಯಾದ ಹಿಮ ತುಂಬಿಕೊಂಡಿರುತ್ತೆ. ನೋಡಿದಾಗ ಸೈಡಲ್ಲಿ ಭತ್ತ ಬೆಳೆದಂಗೆ ಕಾಣ್ತಿರುತ್ತೆ. ಭತ್ತ ಅಲ್ಲ ಅದು, ಅದು ಹುಲ್ಲಿನ ಒಂದು ಇದಾಗಿರುತ್ತೆ. ಮರಗಳು ಆ ಕಡೆ ಇರ್ತವೆ, ಇದು ಸ್ವಲ್ಪ ಕಡಿಮೆ ಇದೆ. ಹಾಗಾಗಿ ತುಂಬ ಅದ್ಭುತವಾಗಿದೆ ನೋಡಲು, ಕಣ್ಣಿಗೆ ತುಂಬ ಆನಂದವನ್ನು ತಂದು ಕೊಡ್ತಕ್ಕಂಥ ಒಂದು ಜಾಗ ಸ್ನೇಹಿತರೆ. ದಯವಿಟ್ಟು ತಾವು ಬಿಡುವಾದಲ್ಲಿ ತಮ್ಮ ಫ್ಯಾಮಿಲಿ ಜೊತೆ ಮತ್ತು ತಮ್ಮ ಸಂಬಂಧಿಕರ ಜೊತೆ ಬಂದು ಈ ಒಂದು ಬೆಟ್ಟವನ್ನು ವೀಕ್ಷಣೆ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ. ಒಳ್ಳೆ ಮನಸ್ಸಿಗೆ ತುಂಬ ಆನಂದವನ್ನು ಕೊಡ್ತಕ್ಕಂಥ ಒಂದು ಸಂತೋಷವನ್ನು, ರಿಲ್ಯಾಕ್ಸ್ ಆಗ್ತಕ್ಕಂಥ ಒಂದು ಮನೋಭಾವನೆ ಒಂದು ದೇವಸ್ಥಾನಕ್ಕೆ ಬಂದರೆ ಆಗುತ್ತೆ ಅಂತ ನನ್ನ ಅನಿಸಿಕೆ.
ಬಾಬಾ.
ಹ್ಮ್ ಬಲ ಬಲ.
ನೋಡಿ, ಇದು ನನ್ನ ನಮ್ಮ ಪಾಪುಗಳ ಒಂದು ಫೋಟೋ. ನೋಡಿ, ನಾವು ಆ ಕಡೆಯಿಂದ ಬೆಟ್ಟದಿಂದ ಇಳಿಯುವಾಗ ಇಲ್ಲಿ ಈ ದೃಶ್ಯಗಳನ್ನು ನನ್ನ ಕಂಡು ಕಂಡು ಬಂತು. ಹಾಗಾಗಿ ಯಾವ ರೀತಿಯಾಗಿದೆ ಅನ್ನೋದನ್ನ ನನ್ನ ಮೊಬೈಲಲ್ಲಿ ಕ್ಯಾಪ್ಚರ್ ಮಾಡಾಯಿತು. ಅದನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಅದು ಮಳೆಗಾಲದಲ್ಲಿ ಕುಸಿತಕ್ಕಂಥ ಬೆಟ್ಟ, ಆದರೂ ಕೂಡ ಅತ್ಯುತ್ತಮವಾಗಿ ರಸ್ತೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಯಾವ ಮಳೆಗಾಲದಲ್ಲೂ ಕೂಡ ಬೇಕಾದರೂ ಕೂಡ ಹೋಗ್ಬೋದು, ಅದಂತೂ ಏನೂ ಪ್ರಾಬ್ಲಮ್ ಇಲ್ಲ ಅಂತ ನನ್ನ ಅನಿಸಿಕೆ. ಆಮೇಲೆ ಸ್ನೇಹಿತರೆ, ಬ್ಯಾರಿಕೇಡ್ಗಳನ್ನು ರಸ್ತೆಯ ಪಕ್ಕದಲ್ಲಿ ಹಾಕಿರ್ತಾರೆ. ಯಾವುದೇ ರೀತಿ ತೊಂದರೆ ಇಲ್ಲದೇ ಬ್ಯಾರಿಕೇಡ್ಗಳ ಮುಖಾಂತರ ನಾವು ರಸ್ತೆಗಳಿಗೆ ಹೋಗ್ಬೋದು ಸ್ನೇಹಿತರೆ. ಹಾಗಾಗಿ ತುಂಬ ಅದ್ಭುತವಾಗಿದೆ. ತಾವು ಕೂಡ ಕಣ್ಣಾರ ನೋಡಿ ಆನಂದಿಸ್ಕೊಳ್ಳಿ ಸ್ನೇಹಿತರೆ. ನಾನು ಬಸ್ಸು ಒಳಗಡೆ ಕುಳಿತುಕೊಂಡು ಮಾಡಿರ್ತಕ್ಕಂಥ ಒಂದು ವಿಡಿಯೋ ಚಿತ್ರಣ ಇದು. ಆ ಕಡೆಯಿಂದ ಬರುವಾಗ ಮಾಡಿರ್ತಕ್ಕಂಥದ್ದು, ಡೌನ್ ಇಳಿಯುವಾಗ. ಸರ್ಕಾರಿ ಬಸ್ಗಳ ವಿಶೇಷ ಸೌಲಭ್ಯ ಕೂಡ ಇರುತ್ತೆ. ಈ ಕಡೆಯಿಂದ ಹೋದ ಬಸ್ಸಲ್ಲೇ ಬರಬೇಕು ಅಂತೇನಿಲ್ಲ, ಆ ಕಡೆಯಿಂದ ಯಾವ ಬಸ್ಸಲ್ಲಿ ಬೇಕಾದ್ರೂ ಬರ್ಬೋದು ಅಂತಕ್ಕಂಥ ಒಂದು ಸಂದೇಶ. ನೋಡಿ, ಇದು ಟರ್ನಿಂಗ್ ಪಾಯಿಂಟು, ತುಂಬ ಅದ್ಭುತವಾಗಿದೆ. ಈ ಸಮಯದಲ್ಲಿ ತುಂಬ ಹಸಿರಾಗಿ ಒಳ್ಳೆ ಮನಮೋಹಕವಾದಂಥ ಒಂದು ಚಿತ್ರಣ ಈ ಒಂದು ಸಮಯದಲ್ಲಿ ಕಾಡ್ತದೆ ಸ್ನೇಹಿತರೆ. ನಿಜಕ್ಕೂ ಬೆಟ್ಟದ ಒಂದು ತುದಿಯ ಆಳದವರೆಗೆ ನೋಡಲು ಭಯ ಆಗ್ತದೆ, ಮೈ ಜುಮ್ಮೆನಿಸುವಂತಹ ದೃಶ್ಯ ಆಗಿರ್ತದೆ ಸ್ನೇಹಿತರೆ. ನೀವಾಗಿ ಕಣ್ಣಾರೆ ಬಂದು ನೋಡಿದಾಗ ಮಾತ್ರ ವಿಶೇಷತೆ ಗೊತ್ತಾಗುತ್ತೆ. ಇದು ವಿಶೇಷತೆ.
ಇದು ದೊಡ್ಡದು, ಇದು ವೆಯ್ಟ್ ಇರೋದು, ದೊಡ್ಡದು ವೆಯ್ಟ್ ಇರೋದು.
ಕೈ ಹಿಡ್ಕನ ತಾತ, ಕೈ ಹಿಡ್ಕ, ಕೈ ಹಿಡ್ಕನ.
ಹೊಂಟಾಯ್ತಾರ ಅವರು.
ಏ ಇಳಿ ಕೆಳಕತ್ತಗ.
ಐನೂರು ರೂಪಾಯಿ ಗೋಲ್ಕ್ ಹಾಕಿ ಕಣಪ್ಪ.
ಸರಿ ಬಣ್ಣ, ಆಯ್ತು ಬಣ್ಣ.
ಊರ್ ಪರವಾಗಿ.
ಅದೇ ಸರಿ, ಏನ ಅದೆಲ್ಲ ಇದು ಮಾಡ್ಕೊಂಡು ಮಾಡಪ್ಪ.
ಪೂಜೆ ಪಾಜೆ ಆಳು ಮುಳು ಎರಡು ತಗೊಂಡ್ ಸಿಕ್ಕತ್ತಲ್ಲ ನಮ್ಮಲ್ಲಿ.
ಆಮೇಲೆ ನಮಗೆ ಸೂತ್.
ಮನ ಮನಗ ಮನ ಮನೆಗೆ ಐನೂರು ರೂಪಾಯಿ ಭಗವಾನ್. ಎತ್ತ ಮನೆ. ಈಗ ಅಲ್ಲಿ ಊರಲ್ಲಿ ಈಗ ಆಗಲ್ಲ ಬಿಡ ಕೆಲಸ, ಇನ್ನಾಗಲ್ಲ. ಏನು ತಗೊಳಕ್ ಬೇಡ ಇನ್ನು. ಮನ್ ಮನ್ಗೊಂಡು. ಅದೇ.